ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಕೂಡ ಇಲ್ಲಿ ಭಾರ್ಗವಿಯನ್ನ ಕಾಪಾಡೋದಕ್ಕೆ ಗಂಡ ಅರ್ಜುನ್ ಲಾಯರ್ ಆಗಿ ಎಂಟ್ರಿ ಕೊಡೋದ್ರ ಮುಖಾಂತರ ಕತೆಗೆ ಭಾರಿ ಟ್ವಿಸ್ಟ್ ಅನ್ನ ಕೊಡ್ತಿದ್ದಾರೆ. ಹಾಗಿದ್ರೆ ಏನಾಯ್ತು, ಏನ್ ಕತೆ, ಇದೆಲ್ಲವನ್ನ ಕೂಡ ತಿಳ್ಕೋಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅರ್ಜುನ್ನ ತನ್ನ ಫ್ರೆಂಡ್ಸು ಎಲ್ಲ ಲಾಯರ್ಸ್ನ ಕೂಡ ಹೋಗಿ ಭೇಟಿ ಮಾಡ್ತಾರೆ, ಭಾರ್ಗವಿಯ ಕೇಸನ್ನ ತೆಗೆದುಕೊಳ್ಳಿ ಅಂತ. ಬಟ್ ಯಾರು ಕೂಡ ಜಿ ಪಿ ಪಾಟೀಲ್ ವಿರುದ್ಧವಾಗಿ ಕೇಸನ್ನ ತೆಗೆದುಕೊಳ್ಳುವುದಕ್ಕೆ ಮುಂದಾಗೋದಿಲ್ಲ. ತನ್ನ ಸ್ನೇಹಿತರನ್ನ ಭೇಟಿ ಮಾಡಿದ್ದೆ ಇಲ್ಲಿ ಜಿ ಪಿ ಪಾಟೀಲ್ ಅವರ ಕೇಸನ್ ಬಗ್ಗೆ ಕೇಳಿದ್ರ ಅಂದಾಗ, ಖಂಡಿತ ನಿಮ್ಮ ತಂದೆ ಕೇಸ್ ಅಲ್ವಾ, ಯಾರು ಜೂನಿಯರ್ ಲಾಯರ್ ನಿಮ್ಮ ತಂದೆ ವಿರುದ್ಧ ಬಂದು ಹೋರಾಟ ಮಾಡ್ತಿದ್ರಂತ, ಈಗ ಜೈಲ್ ಕೂಡ ಸೇರಿದಾರಂತೆ ಅಂತೆಲ್ಲ ಹೇಳ್ತಾರೆ. ಅದು ಬೇರೆ ಯಾರು ಅಲ್ಲ, ನನ್ನ ಹೆಂಡತಿನೇ ಭಾರ್ಗವಿ ಜೂನಿಯರ್ ಲಾಯರ್ ಆಗಿರೋದು. ಜೂನಿಯರ್ ಲಾಯರ್ ಬೇರೆ ಯಾರು ಅಲ್ಲ, ನನ್ನ ಹೆಂಡತಿ ಭಾರ್ಗವಿಯನ್ನೇ ನನ್ನ ತಂದೆ ವಿರುದ್ಧ ಕೇಸನ್ನ ಮಾಡ್ತಾ ಇದ್ದು. ನಿಜಕ್ಕೂ ನನ್ನ ಹೆಂಡತಿ ಯಾವುದೇ ರೀತಿ ತಪ್ಪು ಮಾಡಿಲ್ಲ, ಆದರೂ ಕೂಡ ಸುಳ್ಳು ಸಾಕ್ಷಿಯನ್ನ ಕೊಟ್ಟು ನನ್ನ ಹೆಂಡತಿಯನ್ನ ಜೈಲಿಗೆ ಕಳಿಸಿದ್ದಾರೆ. ಅದೇ ಕಾರಣಕ್ಕೆ ನಾನು ನಿಮ್ಮನ್ನ ಭೇಟಿ ಮಾಡ್ತಿರೋದು. ಬೇರೆ ಎಲ್ಲ ಲಾಯರ್ಸ್ನ ಕೂಡ ಕೇಳಿದೆ, ಯಾರು ಕೂಡ ಈ ಕೇಸನ್ನ ತಗೊಳ್ಳೋದಕ್ಕೆ ಒಪ್ಕೋತಾ ಇಲ್ಲ. ಪ್ಲೀಸ್ ನೀವಾದರೂ ಈ ಕೇಸನ್ನ ತಗೊಳ್ಳಿ, ಬೇಲ್ ಕೊಡಿಸಿ. ಖಂಡಿತ ಬೇಲ್ ಕೊಡಿಸ್ಮೇಲೆ ನನ್ನ ಹೆಂಡತಿನೇ ಏನು ಮಾಡಬೇಕು ಅನ್ನೋದನ್ನ ಅವರೇ ಹೇಳ್ತಾರೆ. ಖಂಡಿತ ನಿಮ್ಗೇನು ತೊಂದರೆ ಆಗೋದಿಲ್ಲ, ಪ್ಲೀಸ್ ದಯವಿಟ್ಟು ಕೇಸ್ ತಗೊಳ್ಳಿ ಅಂತ ರಿಕ್ವೆಸ್ಟ್ ಮಾಡ್ಕೋತಾರೆ. ಅರ್ಜುನ್ ಏನು ಮಾತಾಡ್ತಿದ್ಯಾ ಅರ್ಜುನ್, ನಿಮ್ಮ ತಂದೆನೇ ನಮಗೆ ನಿಜಕ್ಕೂ ಕೂಡ ಇನ್ಸ್ಪಿರೇಷನ್ ಲಾಯರ್ಗೆ ಹೋಗೋದಕ್ಕೆ. ನಿಮ್ಮ ತಂದೆ ವಿರುದ್ಧ ನಾವು ಹೋರಾಟ ಮಾಡೋಕ್ಕಾಗತ್ತಾ? ಖಂಡಿತ ಅವ್ರ ಮುಂದೆ ಹೋರಾಟ ಮಾಡೋ ಧೈರ್ಯ ಯಾರಿಗಿದೆ? ಖಂಡಿತ ಅವ್ರ ಮುಂದೆ ಯಾರೂ ಕೂಡ ಗೆಲ್ಲೋಕ್ಕಾಗಲ್ಲ, ನಮ್ಮಿಂದ ಅಂತೂ ಅದು ಸಾಧ್ಯನೇ ಇಲ್ಲ ಅಂತ ಹೇಳಿ ಹೋಗ್ಬಿಡ್ತಾರೆ. ಈ ಕಡೆ ಅರ್ಜುನ್ಗೆ ಏನು ಮಾಡಬೇಕು ಅಂತ ತೋಚ್ತಾ ಇಲ್ಲ. ಇತ್ತ ಕಡೆ ಭಾರ್ಗವಿಗೆ ಶಕ್ತಿ ಪ್ರಸಾದ ಕಾಲ್ ಮಾಡಿದ್ದಾರೆ. ಕಾಲ್ ಮಾಡಿದ ಇಲ್ಲಿ ಏನಮ್ಮ ಭಾರ್ಗವಿ, ಪಾಪ ತುಂಬ ಕಷ್ಟ ಆಗ್ತದ್ಯಾ ಜೈಲಲ್ಲಿ, ಪಾಪ ಏನು ಯೋಚನೆ ಮಾಡಬೇಡ, ಎಲ್ಲ ನಮ್ಮ ಹುಡುಗರೆ, ಏನೇ ಬೇಕು ಅಂದ್ರೂ ಕೇಳು, ಎಲ್ವನ ಕೂಡ ಒದಗಿಸ್ತಾರೆ, ಯಾವುದೇ ರೀತಿಯಲ್ಲೂ ಹಿಂಜರಿಕೆ ಮಾಡ್ಕೋಬೇಡ ಅಂತ ಹೇಳ್ತಾರೆ. ಜೊತೆಗೆ ಇತ್ತ ಕಡೆ ಪಾಪ ನನ್ನ ಎಮ್ ಎಲ್ ಎ ಸೀಟನ್ನ ಕೆಳಗಿಡಿಸ್ಬೇಕು ಅಂತ ಯೋಚನೆ ಮಾಡಿ ನನ್ನ ಹೆಂಡತಿ ಮಗನ್ನೇ ಜೈಲಿಗೆ ಕಳಿಸಿದ್ದೆ ಅಲ್ವಾ, ಖಂಡಿತ ನೀನು ಆ ಜೈಲಿಂದ ಬರಲೇಬಾರ್ದು, ಆ ರೀತಿ ನಿನ್ನನ್ನು ಅಲ್ಲಿ ಲಾಕ್ ಮಾಡ್ತೀನಿ ಅಂತ ಹೇಳ್ತಿದ್ರೆ ಈ ಕಡೆ ಭಾರ್ಗವಿ ಏನನ್ನು ಕೂಡ ಮಾತಾಡದೆ ತುಂಬ ಕೂಲಾಗೆ ಬಿಹೇವ್ ಮಾಡ್ತಾರೆ. ಏನಿದು, ಏನು ಅನ್ಕೊಂಡ್ಬಿಟ್ಟಿದ್ದೆ ಕುಸ್ತು ಹೋಗ್ತೀಯಾ ಅಂತ, ಬಟ್ ಇಷ್ಟ್ರ ಮಟ್ಟಿಗಿನ್ನೂ ಕೂಡ ಇದೆಯಾ ಅಂತ ಶಕ್ತಿ ಪ್ರಸಾದ್ ಹೇಳ್ತಿದ್ರೆ, ನನ್ನ ತಂದೆ ಖುಷಿ ಬಂದಾಗ ಹಿಗ್ಬಾರ್ದು, ದುಃಖ ಬಂದಾಗ ಕುಗ್ಬಾರ್ದು ಅಂತ ಹೇಳ್ಕೊಟ್ಟಿದ್ದಾರೆ. ನಿಮ್ಮಂಥ ಎಮ್ ಎಲ್ ಎಗಳು ಸೀಟಲ್ಲಿ ಇದ್ದು ಮಾತ್ರಕ್ಕೆ ಖಂಡಿತ ಅಧಿಕಾರನ ಬಳಸ್ಕೋತೀರಾ ಅನ್ನೋದು ತುಂಬಾ ಚೆನ್ನಾಗಿ ಗೊತ್ತದ. ಆದ್ರೆ ನಿಮ್ಮಂಥವ್ರು ಅಧಿಕಾರನ ದುರುಪಯೋಗ ಪಡಿಸ್ಕೋತೀರಾ. ಆದ್ರೆ ಯಾವುದೇ ಕಾರಣಕ್ಕೂ ನಿಮಗೆ ಅದು ಶಾಶ್ವತವಾಗಿರುವುದಿಲ್ಲ. ಯಾಕಂದ್ರೆ ನಾನು ಜೈಲಿಂದ ಹೊರಗಡೆ ಬಂದೇ ಬರ್ತೀನಿ, ನಿಮ್ಮ ನಿಜ ರೂಪ ಏನು ಅನ್ನೋದನ್ನ ತೋರಿಸೇ ತೋರಿಸ್ತೀನಿ, ಮತ್ತೆ ಆ ಎಮ್ ಎಲ್ ಎ ಸೀಟಿಂದ ಕೆಳಗಡೆ ಇಳಿಸೇ ಇಳಿಸ್ತೀನಿ ಅಂತ ಹೇಳಿ ಭಾರ್ಗವಿ ಶಪಥ ಮಾಡ್ತಿದ್ದಾರೆ. ಏನಮ್ಮ ನೀನು ನನ್ನ ವಿರುದ್ಧ ಬಂದು ನಿಂತ್ಕೊಂಡು ನನಗೆ ಶಿಕ್ಷೆ ಕೊಡಿಸಿ ನನ್ನ ಹೆಂಡತಿ ಮಗನ ಮತ್ತೆ ಜೈಲಿಗೆ ಕಳಿಸಿದ್ಯಾ, ಅದು ನಿನ್ನಿಂದ ಸಾಧ್ಯ ಆಗುತ್ತೆ ಅಂತ ಅನ್ಕೊಂಡಿದ್ಯಾ? ಯಾಕೆ ಹೇಳು, ನೀನು ಜೈಲಿಂದ ಬಂದ್ರೆ ತಾನೇ ಅದೆಲ್ಲ ಆಗೋದು. ಯಾರು ತಾನೇ ಜಿ ಪಿ ಪಾಟೀಲ್ ವಿರುದ್ಧ ನಿಂತು ನಿನ್ ಪರ ನಿಂತ್ಕೊಂಡು ವಾದ ಮಾಡ್ತಾರೆ? ಯಾರು ಕೂಡ ನಿನ್ ಕೇಸನ್ನ ತಗೊಳ್ಳೋದಿಲ್ಲ. ಸಿಟಿಯಲ್ಲಂತೂ ಯಾರು ಕೂಡ ನಿನ್ ಕೇಸ್ ತಗೊಳ್ಳೋದಿಲ್ಲ. ಬೇರೆ ಕಡೆಯಿಂದ ಕರೆಸ್ಬೇಕಾಗತ್ತೆ. ಆದ್ರೆ ಬೇರೆ ಕಡೆಯಿಂದ ಕರ್ಸಕ್ಕೆ ಅಷ್ಟು ದಾಷ್ಟಿಕೆ ನಿನಗೂ ಕೂಡ ಇಲ್ವಲ್ಲ ಅಂತ ಹೇಳಿ ಗೇಲಿ ಮಾಡ್ತಾರೆ. ಈ ಕಡೆ ಭಾರ್ಗವಿ ಅಂತೂ ಖಡಕ್ಕಾಗಿ ಎಚ್ಚರಿಕೆ ಕೊಟ್ಟು ನಾನು ಬಂದು ನಿಮ್ ಕತೆನ ಮುಗಿಸ್ತೀನಿ ಅಂತಾನೆ ಹೇಳ್ತಾರೆ. ತದನಂತರ ಆಯ್ತ ಕಡೆ ಸಂಧ್ಯಾ ತನ್ನ ಲವರನ್ನ ಭೇಟಿ ಮಾಡೋದಕ್ಕೆ ಬಂದಿದ್ದಾಳೆ. ಈ ಕಡೆ ಡೂಪ್ಲಿಕೇಟ್ ಸಂಧ್ಯಾ ಲವರ್ ಬಂದಿದೆ, ಏನು ನಿನ್ಗೆ ಇನ್ನೂ ಕೂಡ ತೊಂದರೆ ಇಲ್ಲ ಅಲ್ವಾ, ಆರಾಮಾಗಿದ್ಯಾ ಅಲ್ಲ ಅಲ್ವಾ ಅಲ್ಲಿ ಅಂತ ಕೇಳಿದಾಗ, ಅಯ್ಯೋ ನನ್ಗೆ ಏನೂ ಕೂಡ ತೊಂದರೆ ಇಲ್ಲ, ಜಸ್ಟ್ ಕರೆದಿದ್ದ ಹೆಸರಿಗೆ ಹಾ ಅನ್ನೋದಷ್ಟೇ, ಸಂಧ್ಯಾ ಅಂತ ಕರೆದ ತಕ್ಷಣ ಅದಕ್ಕೆ ರೆಸ್ಪಾಂಡ್ ಮಾಡಿದ್ರೆ ಮುಗೀತು ಅಷ್ಟೇ ಅಂತ ಹೇಳ್ತಾರೆ. ಆದ್ರೂ ಕೂಡ ನಿನ್ನ ಪೊಲೀಸ್ ಸ್ಟೇಷನ್ ಅಲ್ಲಿ ನಿನ್ ಫೋಟೋ ನೋಡಿದ್ನಲ್ಲ ನಾನು ಅಂತ ಹೇಳಿ ಹುಡುಗ ಹೇಳಿದಕ್ಕೆ, ಅಯ್ಯೋ ಆ ಫೋಟೋನ ನೀನ್ ಯಾಕೆ ಜೈಲಿಗೆ ಹೋಗಿದ್ದೆ, ಸುಮ್ಮನೆ ಏನೇನೋ ಕಿರಿಕ್ ಮಾಡ್ಕೋಬೇಡ, ಆ ಹುಡುಗಿ ಎಲ್ಲೋ ಹೊರಟೋಗಿದ್ದಾಳಂತೆ, ಓಡೋ ಹೋಗಿದ್ದಾಳಂತೆ, ಅವಳ ಜಾಗಕ್ಕೆ ನನ್ನನ್ನು ಕರ್ಕೊಂಡು ಬಂದಿದ್ದಾರೆ. ನಿಜಕ್ಕೂ ಕೂಡ ಅವ್ರು ಹೇಳ್ದಾಗ ನಾನು ಕೇಳಿದ್ರೆ ಮುಗೀತು ಅಷ್ಟೇನೆ, ಆಮೇಲೆ ಕೈ ತುಂಬ ದುಡ್ಡು ಕೊಡ್ತಾರೆ, ನಾವು ಹೊರಗಡೆ ಹೋಗಿ ಸೆಟಲ್ ಆಗ್ಬೋದು ಅಂತ ಹೇಳಿದಾಗ ಆದ್ರೂ ಕೂಡ ತುಂಬಾ ಹುಷಾರಾಗಿರುವಂತ ಲವರ್ ಹೇಳ್ಕೊಡ್ತಾರೆ. ಖಂಡಿತ ಅಂತಿದ್ದಾಗೇನೆ ಅಲ್ಲಿಗೆ ಬೃಂದ ಬರ್ತದಾಳೆ, ನೀನು ಹೋಗಿ ಔಸ್ಕು ಅಂತ ಹೇಳಿ ಲವರ್ನ ಔಸ್ಬಿಡ್ತಾಳೆ ಡೂಪ್ಲಿಕೇಟ್ ಸಂಧ್ಯಾ. ನಂತರ ಬೃಂದ ಬಂದಾಗ ಯಾಕೆ ಇಷ್ಟು ದೂರ ಬಂದಿದ್ಯಾ, ನಿಜಕ್ಕೂ ನಾನು ಹೇಳಿದೆ ಅಲ್ವಾ ಮನೆಯಿಂದ ಆಚೆ ಬರಬಾರ್ದು ಅಂತ, ಮತ್ತೆ ಯಾಕೆ ಬಂದೆ ಅಂದಾಗ ಗಾಳಿ ತಗೊಳ್ಳೋಣ ಅಂತ ಬಂದೆ ಅಂತ ಹೇಳ್ತಾಳೆ. ಗಾಳಿ ತಗೊಳ್ಳೋಕೆ ಅಂತ ಬಂದ್ಯಾ, ಇದೇ ರೀತಿ ಮಾಡಿದ್ರೆ ಪೇಮೆಂಟ್ ಕಟ್ ಮಾಡ್ಬಿಡ್ತೀನಿ ಅಂತ ಹೇಳಿ ಹೆದರಿಸ್ತಾರೆ ಬೃಂದ. ನಂತರ ಸಂಧ್ಯಾನ ಕರ್ಕೊಂಡು ಹೋಗ್ತಿದ್ದಾಗೆ ಲವರ್ ಬಂದಿದೆ, ಈ ಮನೆನ ಇದಕ್ಕೆ ಸೂತ್ರಧಾರೆ, ಈ ಮನೆಯಿಂದ ಬೇಕಾದಷ್ಟು ದುಡ್ಡನ್ನ ಬಾಚ್ಕೋಬೇಕು ನಾನು ಅಂತ ಹೇಳಿ ಸ್ಕೆಚ್ ಹಾಕೋತಾರೆ. ನಂತರ ಅರ್ಜುನ್ ತುಂಬಾ ಯೋಚನೆ ಮಾಡಿ ಕುತ್ಕೊಂಡಿರ್ಬೇಕಿದ್ರೆ ಬೃಂದ ವಂದನಾ ಜೊತೆ ಮಾತಾಡಿ, ನಾನು ಹೋದ್ಮೇಲೆ ನೀನ್ ಅಲ್ಲಿಗ್ ಬಾ, ಅವನನ್ನ ಇದೇ ಸಮಯದಲ್ಲಿ ಅವನಿಗೆ ಹತ್ರ ಆಗೋ ಟ್ರೈ ಮಾಡು ಅಂತ ಹೇಳ್ಕೊಟ್ಟು ಅರ್ಜುನ್ ಹತ್ರ ಬರ್ತಾಳೆ. ಬಂದಿದ್ದೆ ನೋಡು ಅರ್ಜುನ್, ಏನು ಯೋಚನೆ ಮಾಡ್ತಿದ್ಯಾ, ಭಾರ್ಗವಿಗೆ ಬೇಲನ್ನ ವ್ಯವಸ್ಥೆ ಮಾಡಿದ್ಯಾ ಅಂದಾಗ, ಇಲ್ಲ ಅದಕ್ಕೆ ಅದೇ ಯೋಚನೆ ಆಗ್ಬಿಟ್ಟಿದೆ, ಅಪ್ಪನ ವಿರುದ್ಧ ನಿಂತು ಯಾರೂ ಕೂಡ ಕೇಸ್ ತಗೊಳ್ಳೋದಕ್ಕೆ ಒಪ್ಕೋತಾ ಇಲ್ಲ ಅಂದಾಗ, ನಾನು ಎಲ್ರಿಗೂ ಕೂಡ ಹೇಳ್ಕೊಂಡು ಬಂದಿದ್ದೀನಲ್ಲ ಶಕ್ತಿ ಪ್ರಸಾದ್ ಕೇಸ್ ಯಾರು ಕೂಡ ತಗೋಬಾರ್ದು ಅಂತ, ಅಂದಮೇಲೆ ಯಾರು ತಾನೇ ತಗೊಳೋಕ್ ಬರ್ತಾರೆ ಅಂತ ಮನ್ಸಲ್ಲಿ ಅನ್ಕೊಂಡಿದ್ದೆ. ಹಾಗಿದ್ರೆ ನನ್ನ ತಂಗಿ ಜೈಲಿಂದ ಬರುವುದೇ ಇಲ್ವಾ, ತುಂಬಾ ಬೇಜಾರು ಆಗ್ತಿದೆ ಅರ್ಜುನ್ ಅಂದಾಗ, ನಾನು ಕೂಡ ಬಿಡಿಸ್ಬೇಕು ಅಂತಾನೆ ಟ್ರೈ ಮಾಡ್ತಿದ್ದೀನಿ ಅದಕ್ಕೆ ಅಂತಿರ್ತಾರೆ. ಅಷ್ಟರಲ್ಲಿ ವಂದನ ಬಂದಿದ್ದೆ, ಅರ್ಜುನ್ ಎಷ್ಟು ಸೊರ್ಗೋಗಿದ್ಯಾ ನೋಡು, ಊಟ ತಗೊಂಡ್ ಬರ್ತೀನಿ ಇರು ಅಂತ ಹೇಳಿ ಊಟ ತಗೊಂಡ್ ಬರ್ತಾಳೆ. ನಿನ್ಯಾರು ತಗೊಂಡ್ ಬಂದಿದ್ದು, ನನ್ಗೇನು ಕೂಡ ಬೇಕಾಗಿಲ್ಲ, ಬೇಕಿದ್ರೆ ನೀನ್ ತಿನ್ಕೋ ಅಂದಾಗ, ಅಯ್ಯೋ ಅರ್ಜುನ್ ಈ ರೀತಿ ಎಲ್ಲ ಮಾತಾಡ್ಬೇಡ, ವಂದನಾ ಪಾಪ ನೀನು ಊಟ ಮಾಡಿಲ್ಲ ಅಂತ ಅವಳು ಕೂಡ ಊಟ ಮಾಡಿಲ್ಲ ಅಂದಾಗ, ಯಾರು ಹೇಳಿದ್ದು ಇವಳನ್ನ ಊಟ ಮಾಡಬೇಡ ಅಂತ, ನಾನೇನಾದ್ರೂ ಹೇಳೋಕ್ ಬಂದಿದ್ದ ಅಂತ ಅರ್ಜುನ್ ಕೇಳಿದಕ್ಕೆ, ಏನ ಏನ್ ಅರ್ಜುನ್ ನಿನಗೆ ನನ್ನ ಬಗ್ಗೆ ಕಾಳಜಿ ಇರದೇ ಇರಬಹುದು, ಆದ್ರೆ ನನಗೆ ನಿನ್ ಬಗ್ಗೆ ತುಂಬಾನೇ ಕಾಳಜಿ ಇದೆ ಅರ್ಜುನ್. ಇನ್ನೂ ಕೂಡ ಭಾರ್ಗವಿ ಅಷ್ಟೆಲ್ಲ ಮಾಡಿದ್ಲು, ಈಗಲೂ ಕೂಡ ಅವಳ ಮೇಲೆ ನಿಂಗೆ ಅಷ್ಟೇ ಪ್ರೀತಿ ಇದೆ ಅಲ್ವಾ, ಅವಳು ಜೈಲಿಂದಾನೇ ಬರ್ಲಿಲ್ಲ ಅಂದ್ರೆ ಏನ್ ಮಾಡ್ತೀಯ ನೀನು ಅಂತ ಹೇಳಿದ ತಕ್ಷಣ ಈ ಕಡೆ ಅರ್ಜುನ್ಗೆ ಯೋಚನೆ ಆಗ್ಬಿಡತ್ತ. ಈ ಕಡೆ ಹಿಯರಿಂಗ್ ಡೇಟ್ ಬಂದಿದೆ, ಭಾರ್ಗವಿಯನ್ನ ಪೊಲೀಸ್ ಅವರು ಕೋರ್ಟ್ ಕರ್ಕೊಂಡು ಬಂದಿದ್ದಾರೆ. ಅಲ್ಲಿ ಅಪ್ಪ ರವೀಂದ್ರ ಅವ್ರು ಕೂಡ ಹೋಗಿದ್ದೆ, ನೋಡಮ್ಮ ಭಾರ್ಗವಿ ತುಂಬಾ ಜನಗಳ ಹತ್ರ ಕೇಳಿದೆ, ಬಟ್ ಯಾರು ಕೂಡ ಕೇಸನ್ನ ತಗೊಳ್ಳೋಕೆ ಒಪ್ಕೋತಿಲ್ಲ ಅಂದಾಗ ಭಾರ್ಗವಿಗೆ ತುಂಬಾ ಬೇಜಾರಾಗತ್ತ.
ಕೋರ್ಟ್ಗೆ ಹೋಗ್ತಿದ್ದಾಗೆ ನೋಡಮ್ಮ, ಯಾರು ಕೂಡ ನಿನ್ ಪರ ಇಲ್ವಾ ಅಂತ ಜಡ್ಜ್ಗೆ ಇರ್ತಾರೆ. ನನಗೆ ಯಾರ ಮೇಲೂ ನಂಬಿಕೆ ಇಲ್ಲ ಅಂದಾಗ ಪಬ್ಲಿಕ್ ಪ್ರಾಸಿಕ್ಯೂಟರ್ನ ಗೌರ್ಮೆಂಟ್ ಕಡೆಯಿಂದನೇ ಕೊಡೋಣವಾ ಅಂದಾಗ ಬೇಡ, ನಾನೇ ವಾದ ಮಾಡ್ತೀನಿ ಅಂದಾಗ ಇಲ್ಲಿ ಜೆ ಪಿ ಪಾಟೀಲ್ ಅಪೋಸ್ ಮಾಡ್ತಾರೆ. ನಂತರ ಒಂದು ಪಿಟಿಷನ್ ಬರುತ್ತೆ, ನೋಡಮ್ಮ ನಿನ್ ಪರ ಲಾಯರ್ ಪಿಟಿಷನ್ ಹಾಕಿದ್ದಾರೆ ಅಂದಾಗ ಭಾರ್ಗವಿ ಯಾರಿರ್ಬೋದು ಅಂತ ಅನ್ಕೋತಿದ್ದಾಳೆ. ಅಲ್ಲಿಗೆ ಅರ್ಜುನ್ ಎಂಟ್ರಿ ಕೊಡ್ತಿದ್ದಾರೆ. ಅರ್ಜುನ್ ಎಂಟ್ರಿಗೆ ಜಿ ಪಿ ಪಾಟೀಲ್ ತಂಡ ಹೊಡಿತಿದ್ದಾರೆ. ಕೊನೆಗೂ ಇಲ್ಲಿ ಜಿ ಪಿ ಹಾಗೆ ವೃಂದ ಕೈವಾಡ ಬಟ ಬಯಲಾಗ್ತದೆ. ಮುಂದೇನಾಗುತ್ತೆ ಮುಂದಿನ ವಿಡಿಯೋ.